Nithya jeevanaಗೆ ಸ್ವಾಗತ. ನಾನು ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ವಿಶೇಷ ಅಂತಾನೆ ಹೇಳ್ತೀನಿ. ಈ ಅಗ್ನಿಹೋತ್ರ ಮಾಡೋದು ತುಂಬಾ ಶ್ರೇಷ್ಠವಾದದ್ದು ಮನೆಯಲ್ಲಿ. ಮತ್ತೆ ಈ ಹಬ್ಬದ ಪ್ರಯುಕ್ತವಾಗಿ ಹೇಳ್ತೀನಿ, ಪ್ರತಿ ಒಬ್ರುನು ವರಮಹಾಲಕ್ಷ್ಮಿ ಹಬ್ಬ ಮಾಡ್ ವರಮಹಾಲಕ್ಷ್ಮಿ ಹಬ್ಬ ಮಾಡುವಂತ ನಮ್ಮ ಸ್ನೇಹಿತರು ಆದಷ್ಟುನು ಅಗ್ನಿಹೋತ್ರ ಮಾಡಿ ಮಾಡ್ರಿ ಒಂದು. ಮತ್ತೆ ನಿಮ್ಗೆ ದಿನ ನನ್ಗೆ ಮಾಡೋದಕ್ಕೆ ಸಮಯ ಸಿಕ್ಕೋದಿಲ್ಲ ಅಂತಂದ್ರೆ ಡೈಲಿ ಮಾಡಿದ್ರೆ ಒಳ್ಳೇದು. ಆರು ಗಂಟೆ ಮೂವತ್ತು ನಿಮಿಷದಲ್ಲಿ ಮಾಡ್ಬೇಕು. ಆರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಶುರು ಮಾಡ್ಕಂದ್ರೆ ಒಂದ್ ಐದಾರು ನಿಮಿಷದಲ್ಲಿ ಆಗತ್ತೆ. ಅದು ಒಂದು ಆ್ಯಪೇ ಬರುತ್ತೆ, ಅಗ್ನಿಹೋತ್ರದ ಆ್ಯಪ್ ಅಂತ ಬರುತ್ತೆ. ಅದನ್ನ ಅದನ್ನ ಜಪಾನ್ ಅವ್ರು ಕಂಡು ಹಿಡ್ದಿರೋದು. ಅದನ್ನ ನೀವು ಸೇವ್ ಮಾಡ್ಕೊಬಿಟ್ರೆ, ಆ ಆ್ಯಪ್ ಓಪನ್ ಮಾಡಿದ್ರೆ ನಿಮ್ಗೆ ಹತ್ತು ನಿಮಿಷ ಮುಂಚೆ ನೀವು ಅಲಾರಾಮ್ ತರ ಇಟ್ಕೊಂಡ್ರೆ ಅಲಾರಾಮ್ ಹೊಡಿತದೆ. ಅದನ್ನ ನೋಡೋದಕ್ಕೊಂದು ಬೇಕಾದ್ರೂ ಮಾಡ್ಬೋದು ನೀವು. ಅದಕ್ಕೆ ಬೇಕಾಗುವಂಥದ್ದು ಏನು ಅಷ್ಟೊಂದು ಇದು ಬೇಕಾಗೋದಿಲ್ಲ, ಸಾಮಗ್ರಿಗಳಾದ್ರೂ ಅಷ್ಟೇನೇನೆ. ಆ ಮತ್ತೆ ಒಂದು ಇವಾಗ ಅಟ್ಲೀಸ್ಟು ಈಗ ಅದನ್ನ ಮಾಟ ಮದ್ದು ಮತ್ತೆ ದೃಷ್ಟಿಗಳು ದೋಷಗಳು ಅಂತಾರಲ್ಲ, ಅದನ್ನೆಲ್ಲ ನೀವು ಕಳ್ಕೋಬೇಕು ಅಂತ ಅಂದ್ರೆ ಅಲ್ಲಿ ಇಲ್ಲಿ ಹೋದ್ರೆ ಇಡೀ ದಿನ ಆಗತ್ತೆ, ಮತ್ತೆ ದುಡ್ಡುಗಳು ಖರ್ಚಾಗತ್ತೆ. ಅಟ್ಲೀಸ್ಟ್ ಅಮಾವಾಸ್ಯೆ ಪೌರ್ಣಮಿಗಾದ್ರೂ ಬೆಳಿಗ್ಗೆನೆ ಸೂರ್ಯೋದಯಕ್ಕಷ್ಟ್ರಲ್ಲಿ ಮಾಡಿ. ಅವತ್ತು ಬೆಳಿಗ್ಗೆ ಆಗ್ಲಿಲ್ವಾ, ಯಾವತ್ತಾದ್ರೂ ಅಷ್ಟೇ ಬೆಳಿಗ್ಗೆ ಆಗ್ಲಿಲ್ವಾ ಅಟ್ಲೀಸ್ಟ್ ಸಂಜೆ ಆದ್ರೂನು ಮಾಡ್ರಿ, ತುಂಬಾ ಒಳ್ಳೇದು, ನಿಮ್ಗೆ ಬೆನಿಫಿಟ್ ಇದೆ. ಹ್ಮ್ ಈ ಇಲ್ಲಿರೋರ್ ಮಾಡ್ಬೇಕು ಅಲ್ಲಿರೋರ್ ಮಾಡ್ಬೇಕು ಅಂತ ಏನು ಇಲ್ಲ. ಹಳ್ಳಿ ಕಡೆ ಆದ್ರೆ ಬೆರಣಿನೂ ಸಹ ಅವರೇ ತಯಾರಿಸ್ಕೊಂಡು ಹಸು ಇರುತ್ತೆ, ತುಪ್ಪ ಮಾಡ್ಕೋಬಹುದು. ಬೆಂಗಳೂರವರಾದ್ರೆ ನೋಡಿ, ಇದು ಒಂದು ಪ್ಯಾಕೆಟು ನೂರು ರೂಪಾಯಿ ಬರ ಆಗತ್ತೆ. ಇದು ಪ್ಯಾಕೆಟ್ ಅಲ್ಲಿ ಮೂವತ್ತು ಬೆರಣಿ ಇದೆ. ಇದು ಚಿಕ್ಕ ಚಿಕ್ಕದು ನೋಡಿ ಇಷ್ಟಿದೆ. ಇನ್ನು ದೊಡ್ಡ ದೊಡ್ಡದು ಇಷ್ಟ ಅಗಲ ಬರುತ್ತೆ, ಅದನ್ನು ತಗಂದ್ರೆ ಒಂದು ಎರಡು ಆದ್ರೆ ಸಾಕಾಗತ್ತೆ. ಆ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಅಗ್ನಿಹೋತ್ರ ಮಾಡ್ಬಿಟ್ಟು ಹಬ್ಬನ ಮಾಡ್ರಿ ಅಂತ ನಾನು ನಮ್ಮ ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀನಿ. ಮತ್ತೆ ಡೈಲಿನೂ ಮಾಡಿದ್ರು ತುಂಬಾ ಒಳ್ಳೇದೇ. ಅಟ್ಲೀಸ್ಟ್ ಸಮಯ ದಿನ ಸಿಕ್ಲಿಲ್ಲ ಅಂದ್ರೆ ಇದಕ್ಕೇನು ಸ್ನಾನ ಮಾಡ್ಬೇಕು, ಆ ಮತ್ತೆ ಮಡಿ ಇದೆ, ಆ ಗಂಡಸರು ಮಾಡ್ಬೇಕು, ಹೆಣ್ಣಸರು ಹೆಂಗಸರು ಮಾಡ್ಬೇಕು, ಲಿಂಗ ಭೇದ ಇಲ್ಲ, ಜಾತಿ ಭೇದ ಇಲ್ಲ, ನಾನ್ ವೆಜ್ ತಿನ್ನೋರು ಮಾಡ್ಬಾರ್ದು, ವೆಜಿಟೇರಿಯನ್ ಮಾಡ್ಬೇಕು, ಆತರ ಏನು ಭೇದ ಇಲ್ಲ, ಎಲ್ಲಾರು ಮಾಡ್ಬೋದು. ಮನೆ ಕಸ ಗುಡಿಸ್ಲಿಲ್ಲ ಒರೆಸ್ಲಿಲ್ಲ ಅನ್ನುವಂಥದ್ದು ಇಲ್ಲ. ಅಂದ್ರೆ ಕಸ ಮನೆ ಅಗ್ನಿಹೋತ್ರ ಮಾಡಿದ್ಮೇಲೆ ಕಸ ಗುಡಿಸಬಾರ್ದು. ಅದಕ್ಕೋಸ್ಕರ ಮುಂಚೆ ಒಂಚೂರು ನೈಟ್ ಆದ್ರೂ ಗುಡಿಸ್ಬಿಟ್ಟು ಮನೆಕಂದ್ರೂ ಆಗತ್ತೆ. ಒಂದ್ ಕಸ ಒಂದ್ ಗುಡಿಸಿದ್ರೆ ಸಾಕು. ನೀವ್ ಹಂಗೆ ಕೈ ಕಾಲು ಮುಖ ತೊಳ್ಕೊಂಡು ಸ್ನಾನ ಮಾಡಕ್ಕೆ ಅಷ್ಟೊತ್ತಿಗೆ ನಿಮ್ಗೆ ಸ್ನಾನ ಮಾಡಕ್ ಅನುಕೂಲ ಇದ್ರೆ ಮಾಡ್ಬೋದು, ಇಲ್ಲ ಅಂದ್ರೆ ಹಾಗೆ ಸಹ ಮಾಡ್ಕೋಬೋದು. ಇದಕ್ಕೇನು ಲಿಂಗ ಭೇದ ಜಾತಿ ಭೇದ ಏನು ಇಲ್ಲ ಇದಕ್ಕೆ, ಎಲ್ಲಾರು ಮಾಡ್ಬೋದು. ನಮ್ಮ ಒಂದು ಇದ್ರಲ್ಲಿ ಇರುತ್ತೆ ಅದು, ಎಲ್ಲಾರು ಮಾಡಿದ್ರೆ ಒಳ್ಳೇದು. ಪ್ರತಿಯೊಂದು ಮನೆಯಲ್ಲೂ ರೇಖಿ ಮತ್ತೆ ಅಗ್ನಿಹೋತ್ರ ಎರಡು ಇದ್ರೆ ಆ ಮನೆಗೆ ಯಾವುದೇ ತರದ ಸಮಸ್ಯೆ ಬರೋದಿಲ್ಲ ಅಂತ ಅನ್ನೋದು ನನ್ನ ನಂಬಿಕೆನೂ ಹೌದು, ನನ್ನ ಅನುಭವನೂ ಹೌದು. ಅದಕ್ಕೆ ನಾನು ಇವತ್ತು ನಮ್ಮ ಸ್ನೇಹಿತರಿಗೆ ಈ ವಿಡಿಯೋ ಮಾಡಿ ತೋರ್ಸೋಣ ಅಂತ ಮಾಡ್ತಾ ಇದ್ದೀನಿ. ಮತ್ತೆ ಇದು ಏನು ಅಷ್ಟೊಂದು ಜಾಸ್ತಿನೂ ಆಗಲ್ಲ. ತಾಮ್ರದ್ದೊಂದು ಈ ತರದ್ದು ಅಗ್ನಿಹೋತ್ರ ಮಾಡೋದಕ್ಕೆ ಒಂದು ಬೌಲನ್ನ ತಗೊಳ್ಳಿ, ಕುಂಡ. ಮತ್ತೆ ಇದು ಎಂಜಲು ಮೈಲಿಗೆ ಆಗಿರುವಂತದ್ದು ಬೇಡ ಯಾವ್ದೂನು. ಇದನ್ನ ಒಂದು ಕಪ್ಪು ತಗೊಳ್ಳಿ, ಮತ್ತೆ ಒಂದು ಉದ್ದರಣಿ ತಗೊಳ್ಳಿ. ದೀಪ, ಮಣ್ಣಿನ ದೀಪನೇ ಸಾಕು ಅಂಟಿಸ್ಕೊಳ್ಳೋದಿಕ್ಕೆ. ಇದಕ್ಕೆ ಯಾವ್ದು ಕರ್ಪೂರ ಆಗಿರ್ಬೋದು, ಇನ್ನೊಂದು ಆಗ್ಬೋದು, ಯಾವ್ದನ್ನು ಹಾಕೋ ಹಾಗಿಲ್ಲ. ಬೇಕಂದ್ರೆ ನಿಮ್ಗೆ ಸಿಕ್ಕಿದ್ರೆ ಹರಳಿ ಎಲೆನ ಸ್ವಲ್ಪ ತುಪ್ಪನ ಸವರ್ಬಿಟ್ಟು ಹರಳಿ ಎಲೆಗೆ ಅದರಲ್ಲಿ ಅಂಟಿಸ್ಕೋಬಹುದು ಬೇಕಾದ್ರೆ ನಾವು. ನೋಡಿ, ಒಂದ್ ಸ್ವಲ್ಪ ಅಕ್ಕಿ, ಇದು ಪಾಲಿಸ್ ಆಗದಿರ ಇರೋದು, ಮತ್ತೆ ಮುರಿದೋಗ್ದಿರ ಇರಬಾರ್ದು, ನುಚ್ಚಾಗಿರ್ಬಾರ್ದು, ಆ ತರ ಅಕ್ಕಿ. ನಮ್ಗೆ ಒಂದು ಚಿಟಿಗೆ ಅಕ್ಕಿ ಆದ್ರೆ ಸಾಕಾಗುತ್ತೆ. ಇದನ್ನ ಒಂದು ಚಿಟಿಗೆ ಅಕ್ಕಿ ಅಷ್ಟನ್ನ ನಾವು ತುಪ್ಪ ಹಾಕಿ ಅದನ್ನ ರೆಡಿ ಮಾಡ್ಕೊಳ್ಳೋಣ ಹಾಕುವಾಗ. ಇವಾಗ ಮೊದಲಿಗೆ ನಾವು ಬೆರಣಿಗೆ ಸ್ವಲ್ಪ ತುಪ್ಪನ ಅಪ್ಲೈ ಮಾಡ್ಕೊಳ್ಳೋಣ. ಈ ಬೆಂಗಳೂರವರಾದ್ರೆ ಏನು ಒಂದು ನೂರು ರೂಪಾಯಿದು ಬೆರಣಿ ಮತ್ತೆ ಒಂದು ನೂರು ರೂಪಾಯಿದು ತುಪ್ಪ ಆದ್ರೆ ಡೈಲಿ ಮಾಡೋರು ಸಹ ಒಂದು ತಿಂಗಳಿಗೆ ಬರುತ್ತೆ ಅದು. ನಾವ್ ಯಾವ್ದ್ಯಾವ್ದ್ರಲ್ಲೋ ಖರ್ಚು ಮಾಡ್ತೀವಿ. ಹಳ್ಳಿಯವರಾದ್ರೆ ಅಲ್ಲಿ ಅವರಿಗೆ ಬೆರಣಿ ಸಿಕ್ಕುತ್ತೆ, ಮತ್ತೆ ತುಪ್ಪ ಹಸು ಇರುವಂತವ್ರಾದ್ರೆ ಏನು ಹಾಕ್ತೀರಾ, ಮತ್ತೆ ಅದು ಇನ್ನೂ ಚೆನ್ನಾಗಿರುತ್ತೆ. ತುಪ್ಪನ ಅವರೇ ಮಾಡ್ಕೋಬೋದು. ಬೆಂಗಳೂರವರಾದ್ರೆ ಶುದ್ಧ ತುಪ್ಪ ಕೊಡಿ ಅಂತ ಅಂದ್ರೆ ಆ ಕೊಡ್ತಾರೆ. ಇವಾಗ ಎಲ್ಲಾರೂನು ಮಾಡೋದ್ರಿಂದ ನೋಡಿ, ಈ ತರ ಪಿರಮಿಡ್ ಶೇಪ್ ಅಲ್ಲಿ ನಾವು ಇದನ್ನ ಇಟ್ಕೋಬೇಕು. ತುಪ್ಪನ ಹಚ್ಬಿಟ್ಟು ಪಿರಮಿಡ್ ಶೇಪ್ ಅಲ್ಲಿ ನಾವು ಇದನ್ನ ಇಟ್ಕೋಬೇಕು. ನಿಧಾನಕ್ಕೆ ಕೂರಿಸಿ ಇಟ್ಕೋಬೇಕು. ಮತ್ತೆ ದಿನ ತೊಳಿಬೇಕು ಇದನ್ನ ಅಂತಾನು ಏನೂ ಇಲ್ಲ. ನಿಮ್ಗೆ ಯಾವಾಗ ಸಮಯ ಸಿಕ್ಕುತ್ತೆ ಆವಾಗ ತೊಳ್ಕೊಬೋದು. ಯಾವತ್ತ ಒಂದ್ ತಿಂಗಳಾದ್ರೂ ಆಗ್ಬೋದು, ಎರಡ್ ತಿಂಗಳಾದ್ರೂ ಆಗ್ಬೋದು. ಅದು ನೀವು ದಿನ ಮಾಡಿದಾಗ ಸ್ವಲ್ಪ ಗಲೀಜು ಅನ್ಸುತ್ತೆ. ಒಂದ್ ತಿಂಗಳಿಗೋ ಹದಿನೈದು ದಿನಕ್ಕೋ ತೊಳ್ಕೊಬೋದು. ನೀವು ಅಕಸ್ಮಾತ್ ವಾರಕ್ಕೊಂದ್ಸತಿ ಆ ತರ ಮಾಡೋರಾದ್ರೆ ಒಂದ್ ಎರಡು ತಿಂಗಳಿಗೊಂದ್ಸರಿ ತೊಳೆದ್ರು ಆಗತ್ತೆ. ಇದನ್ ಮಾಡಿದ್ಮೇಲೆ ಆರಿದ್ಮೇಲೆ ಈ ಭಸ್ಮದಿಂದ ತುಂಬಾನೇ ಉಪಯೋಗ ಇದೆ. ಈ ಭಸ್ಮದ್ದು ಆದ್ಮೇಲೆ ನಾನು ನಿಮ್ಗೆ ಇದ್ ಅದನ್ನ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ. ಭಸ್ಮನ, ಭಸ್ಮದ ಉಪಯೋಗನೂ ತುಂಬಾ ಇದೆ. ನಾವು ಅಲ್ಲಿ ಇಲ್ಲಿ ತೆಗೆದು ಹಚ್ಕೊಳ್ಳೋದಕ್ಕಿಂತ, ವಾಸನೆಗೆ ಕಲ್ಲರಿಗೆ ನಾವು ಹಚ್ಕೊಳ್ಳೋದಕ್ಕಿಂತ ಈ ಭಸ್ಮನ ಉಪಯೋಗಿಸೋದ್ರಿಂದ ತುಂಬಾನೇ ಬೆನಿಫಿಟ್ ಇದೆ. ಕೆಲವ್ರು ಹೇಳ್ತಾರೆ ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತಾ ಅಂತ ಹೇಳ್ತಾರೆ. ಮಂತ್ರಕ್ಕೆ ಮಾವಿನಕಾಯಿ ಎಲ್ಲ ಏನ್ ಬೇಕಾದ್ರೂ ಉದುರಿಸ್ಬೇಕು, ಉದುರಿಸ್ಬಹುದು. ಅದಕ್ಕೆ ಒಂದು ಆತ್ಮವಿಶ್ವಾಸ ಬೇಕು. ನೋಡಿ, ನಾನು ಅದನ್ನ ಹೊರ್ಟಿಕಲ್ ಆಗಿ ಇಟ್ಕೊಂಡಿದೀನಿ.
ನಾನೇನು ಕರ್ಪೂರ ಏನೂ ಬಳಸೋದಿಲ್ಲ. ಒಂದ್ ಎರಡು ನಿಮಿಷ ನಿಧಾನ ಆಗತ್ತೆ ಅಷ್ಟೇ ಹೊರ್ತು ಎಷ್ಟು ನೀಟಾಗಿ ಆ ಇದಾಗ ಹತ್ತುತ್ತೆ ಅದೇನೇನೆ ಕರ್ಪೂರ.
ಮಾಡ್ತಾ ಇದ್ದೀವಿ ಇವಾಗ.
ಹ್ಮ್.
ನಾನು ಇದನ್ನು ಯಾವಾಗ ಅಷ್ಟೇ ಇನ್ನೂ ಸ್ವಲ್ಪ ಬೇಗ ಅದನ್ನ ಮಾಡಬೇಕು, ಆರೂವರೆಗೆಲ್ಲ ಮಾಡಬೇಕು. ನಾನು ನಮ್ಮ ವಿಡಿಯೋ ಮಾಡೋದಕ್ಕೋಸ್ಕರ ನಾನು ಇವತ್ತು ಲೇಟಾಗಿ ಮಾಡ್ತಾಯಿದ್ದೀನಿ. ಒಂದು ದಿನ ಪರವಾಗಿಲ್ಲ. ಆದರೆ ಇದನ್ನು ಏನೇ ಇದ್ರೂ ಸೂರ್ಯೋದಯ ಮತ್ತು ಸೂರ್ಯ ಅಸ್ತಮ ಆಗೋ ಟೈಮಲ್ಲಿ ಮಾತ್ರ ನಾವು ಮಾಡಬೇಕು. ಆವಾಗ ಬೆನಿಫಿಟ್ಟು ಜಾಸ್ತಿ ಆಗುತ್ತೆ. ಮತ್ತು ಲೇಟಾಗಿ ಮಾಡಿದ್ರೂ ಅದರಿಂದ ಎಫೆಕ್ಟ್ ಏನೂ ಇಲ್ಲ, ನಮಗೆ ಸಿಗುವಂಥ ಫಲಗಳು ಕಡಿಮೆ ಆಗುತ್ತೆ. ಅಷ್ಟು ಬಿಟ್ಟರೆ ಪ್ರಾಬ್ಲಮ್ ಏನೂ ಇಲ್ಲ. ಆಮೇಲೆ ಮಾಡ್ತಾ ಇದ್ದು ಬಿಟ್ಬಿಟ್ರೆ ಬಿಟ್ಬಿಡ್ಬಾರ್ದೇನೋ, ಏನೇನೋ ಸಮಸ್ಯೆ ಆಗುತ್ತೇನೋ ಅನ್ನುವಂಥದ್ದು ಏನೂ ಇಲ್ಲ. ನಿಮಗೆ ವಾರಕ್ಕೆ ಒಂದು ಸತಿ ಮಾಡಿ, ಎರಡು ಸತಿ, ಎರಡು ದಿನ ಮಾಡಿ, ಅಥವಾ ತಪ್ಪದಿರ ಅಮಾವಾಸ್ಯೆ ಪೌರ್ಣಮಿಗಾದ್ರೂ ಖಂಡಿತ ಮಾಡಿ. ಇವಾಗ ಎಲ್ಲ ಜನಕ್ಕೂ ದೃಷ್ಟಿದೋಷ, ಎಲ್ಲಿ ಹೋಗ್ರಿ ದೃಷ್ಟಿದೋಷ ಅಂತಾರೆ, ಮತ್ತು ಅದು ಇದು ಮಾಡಿಸಿದ್ದಾರೆ ಅಂತಾರೆ. ಜನಗಳು ಇರೋದೇ ಹಂಗೆ ಸ್ನೇಹಿತರೆ, ಕಷ್ಟಪಟ್ಟು ದುಡಿಯೋದಿಲ್ಲ. ಮತ್ತು ಇದನ್ನು ಇದು ಮಾಡ್ತಾರೆ. ಮತ್ತು ಅಗ್ನಿಹೋತ್ರ ಮಾಡ್ ಮಾಡುವಾಗ ಮಾತಾಡಬಾರ್ದು. ನಾನು ನಿಮಗೆ ಮಾಹಿತಿ ಕೊಡೋದಕ್ಕೋಸ್ಕರ ನಾನು ಮಾತಾಡ್ತಾ ಇದ್ದೀನಿ. ಅದು ಅಲ್ದಿರ ಇವತ್ತು ಆರೂವರೆ ಆದಮೇಲೆ ನಾನು ಮಾಡ್ತಾ ಇರೋದು. ಹಂಗಾಗಿ ನಿಮಗೋಸ್ಕರ, ನಮ್ಮ ಸ್ನೇಹಿತರಿಗೋಸ್ಕರ ನಾನು ಮಾತಾಡ್ಕೊಂಡು ಮಾಡ್ತಾ ಇದ್ದೀನಿ. ಅಗ್ನಿಹೋತ್ರ ಮಾಡುವಾಗ ಗಾಯತ್ರಿ ಮಂತ್ರ ಹಾಕ್ಬೋದು, ಅಥವಾ ನಿಮ್ಮ ಇಷ್ಟ ದೇವರು ಈಗ ಮೃತ್ಯುಂಜಯ ಮಂತ್ರ ಹಾಕ್ಬೋದು, ನಿಮ್ಮ ಮನೆ ದೇವ್ರ ಮಂತ್ರ ಹಾಕ್ಬೋದು, ಯಾವುದಾದ್ರೂ ಹಾಕ್ಬೋದು. ಅದನ್ನು ಜಪಿಸ್ಕೊಂಡು ಮಾಡಿದ್ರೂ ಒಳ್ಳೇದೇ. ನಮಗೆ ಬರಲ್ಲ ಅಂತ ಅನ್ನೋರು ಇದು ಸ್ವಲ್ಪ ಹಿಂಗೆ ಅಗ್ನಿ ಇಟ್ಟಿದ್ದೀವಿ ನಾವು, ಇದು ಜಾಸ್ತಿ ಹುರಿ ಹಾಕ್ತಾ ಇರುತ್ತೆ. ಒಂದು ಐದು ನಿಮಿಷಕ್ಕೆ ನಾವು ರೆಡಿ ಮಾಡ್ಕೊಬಿಟ್ಟು ಒಂದು ಚಿಟಿಗೆಯಷ್ಟು ಅಕ್ಕಿನ ನಾನು ಆಲ್ರೆಡಿ ತುಪ್ಪ ಹಾಕಿದ್ದೀನಿ, ಅದ್ರ ಜೊತೆಗೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ತುಪ್ಪನ ಸೇರಿಸ್ಕೋಬೋದು. ನೋಡಿ, ನಾನು ತುಪ್ಪನ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಆ ಮಂತ್ರ ಎಷ್ಟು ಸಿಂಪಲ್ ಆಗಿ ಅಂತ ಅಂದ್ಬಿಟ್ಟು ನಾನು ಹೇಳ್ಕೊಂಡು ಇದಕ್ಕೆ ಹಾಕ್ತೀನಿ. ಓಂ ಸೂರ್ಯಾಯ ಸ್ವಾಹ, ಸೂರ್ಯಾಯ ಇದನ್ನೋಮ. ಓಂ ಪ್ರಜ ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದನ್ನೋಮ. ಇದನ್ನ ಇಷ್ಟು ಮಂತ್ರನ ನೀವು ಬೇಕಾದ್ರೆ ನೂರ ಎಂಟು ಸತಿ ಆದರೂ ಹೇಳ್ಬೋದು, ಹನ್ನೊಂದು ಸತಿ ಆದರೂ ಹೇಳ್ಬೋದು. ಬೆಳಿಗ್ಗೆ ಮಾಡುವಾಗ ಸೂರ್ಯಾಯ ನಮಃ ಇದನ್ನೋಮ ಅಂತ ಹೇಳುವ, ಸ್ವಾಹ ಸೂರ್ಯಾಯ ಸ್ವಾಹ ಸೂರ್ಯಾಯ ಇದನ್ನೋಮ ಅಂತ ಹೇಳಬೇಕು ಬೆಳಗ್ಗೆನಾಗಾದ್ರೆ. ಸಂಜೆ ಆದರೆ ಆಗ್ನೇಯೇ ಸ್ವಾಹ ಆಗ್ನೇಯೇ ಇದನ್ನೋಮ ಅಂತ ಹೇಳಬೇಕು. ಪ್ರಜಾಪತಯೇ ಸ್ವಾಹ ಪ್ರಜಾಪತಯೇ ಇದನ್ನೋಮ ಅನ್ನೋದು ಎರಡು ಸತಿ ಮಾಡುವಾಗ ಅದು ಒಂದೇ ಮಂತ್ರ. ಇದು ಫಸ್ಟ್ ಹೇಳೋದು ಮಾತ್ರ ಬೆಳಿಗ್ಗೆ ಸೂರ್ಯ ಅಂತ ಹೇಳಬೇಕು, ಸಂಜೆ ಆಗ್ನೇಯ ಅಂತ ಹೇಳಬೇಕು. ಹಂಗಾಗಿ ಇದೇನು ತುಂಬಾನೇ ಸಿಂಪಲ್ ಸ್ನೇಹಿತರೆ. ಈ ಭಸ್ಮನೂ ಅಷ್ಟೇ, ಇದನ್ನ ಮಾಡಿದ್ಮೇಲೆ ಇದು ಉರಿಯೋವರೆಗೂ ನಾವು ಎದ್ದೇಳಕ್ಕೆ ಹೋಗ್ಬಾರ್ದು. ಏನೋ ಒಂದು ನಿಮ್ಮ ಇಷ್ಟಾರ್ಥ ಆಗ್ಬೋದು, ಮತ್ತು ನಿಮ್ಮ ಕಷ್ಟನೋ ಸುಖನೋ ಮತ್ತು ಯಾವುದನೋ ಒಂದು ದೇವ್ರದ್ದು ಮಂತ್ರ ಜಪನೋ ಮಾಡ್ಕೊಂಡು ಅಲ್ಲೇ ಒಂದು ಐದು ನಿಮಿಷ ಕೂತ್ಕೊಳ್ಳಿ. ಏನು ಮಾತಾಡ್ದಿರ ಒಂದು ಐದು ನಿಮಿಷ ಕೂತ್ಕೊಳ್ಳಿ, ಅದೇನೇ ಬೇಗ ಇದಾಗುತ್ತೆ. ಅಷ್ಟೊತ್ತವರೆಗೂ ಕೂತ್ರೆ ಒಳ್ಳೆಯದು. ಮಾಡಿದ ತಕ್ಷಣ ಯಾರು ಎದ್ದೇಳಕ್ಕೆ ಹೋಗಬೇಡಿ. ಇದು ಭಸ್ಮ ಆದಮೇಲೆ ಚೆನ್ನಾಗಿ ನುಣ್ಣಗೆ ಒಂದು ಐದು ನಿಮಿಷಕ್ಕೆ ಅದು ನಂದಿ ಹೋದಾಗ ಅದನ್ನು ನೀವು ಒಂದು ಸಣ್ಣದು ಪುಟಾಣಿದು ಒಂದು ಕಾಫಿ ಜರಡಿ ಥರದ್ದು ಇಟ್ಕೊಂಡ್ರು ನಾನು ಅದರಲ್ಲಿ ಜರಡಿ ಮಾಡಿ ಮಾಡಿ ಅದು ಭಸ್ಮನ ಇಟ್ಕೊಂಡು, ಕೆಲವ್ರು ಹೇಳ್ತಾರೆ ಅದೆಲ್ಲ ಇದಿಲ್ಲ ಅಂತ, ನಂಬಿಕೆ ಇದ್ದು ಮಾಡಿದ್ರೆ ಎಲ್ಲವೂ ನೆರವೇರುತ್ತೆ. ಮತ್ತು ಈ ಕಫ ಎಲ್ಲಾದರೂ ನೀವು ಯಾವುದೋ ಒಂದು ಕಡೆ ಹೋಗ್ತಾ ಇರ್ತೀರ, ಅಲ್ಲಿ ನಿಮಗೆ ಒಂದು ಸ್ವಲ್ಪ ಭಯ ಇರುತ್ತೆ, ಅಂಥ ಕಡೆಗೆ ಈ ಭಸ್ಮನ ಇಟ್ಕೊಂಡು ಹೋದರೆ ತುಂಬ ಒಳ್ಳೆಯದು. ಇದನ್ನೆಲ್ಲ ಮಾಡ್ತಾ ಮಾಡ್ತಾ ನಮ್ಮ ಹೆಣ್ಮಕ್ಳು ಯಾವುದು ಬ್ಯೂಟಿ ಪಾರ್ಲರ್ಗಾಗಲಿ ಇನ್ನೊಂದಕ್ಕಾಗಲಿ ಹೋಗ್ಬೇಕಾದಂಥ ಅವಶ್ಯಕತೆ ಇಲ್ಲ. ಇದನ್ನು ಮಾಡ್ತಾ ಮಾಡ್ತಾ ಯಾವುದೋ ಒಂದು ಸ ಯಾವುದಾದ್ರೂ ನಿಮಗೆ ಯಾವುದು ಅನುಕೂಲ ಆಗುತ್ತೆ ಅದು ಒಂದು ಆಧ್ಯಾತ್ಮಿಕವಾದ ಒಂದು ಕ್ಲಾಸು. ನನಗೆ ಅನ್ಸೋ ಪ್ರಕಾರ ನಮ್ಮ ಹೆಣ್ಮಕ್ಳಿಗೆ ರೇಖಿ ದೀಕ್ಷೆ ಒಂದೇನೆ ಅವರು ಸಾಧನೆ ಮಾಡೋಕ್ಕಾಗೋದು, ಬೇರೆದೆಲ್ಲ ನನಗನ್ಸುತ್ತೆ ಅವ್ರಿಗೆ ಈಸಿ ಆಗುತ್ತೆ ಏನೋ ಗೊತ್ತಿಲ್ಲ ಬೇರೆದೆಲ್ಲ. ಹಂಗಾಗಿ ಒಂದು ದೀಕ್ಷೆ ತಗೊಂಡು ಈ ಥರ ಈ ಥರ ಅಗ್ನಿಹೋತ್ರ ಮಾಡ್ಕೊಂಡು ಹೋದರೆ ಅವ್ರ ಸೌಂದರ್ಯನೂ ಹೆಚ್ಚುತ್ತೆ, ಮನೆಯಲ್ಲೂ ನೆಮ್ಮದಿ ಶಾಂತಿ ನೆಲೆಸುತ್ತೆ. ಈ ಭಸ್ಮನಂತೂ ನೀರಲ್ಲಾದರೂ ಒಂಚೂರು ಜಡ್ಡಿ ಇಟ್ಕೊಂಡು ಬಳಸಬೇಕು ಮಾತ್ರ. ಅದರದ್ದು ಸಿದ್ರೆ ಬರುತ್ತಲ್ಲ, ಅದನ್ನೆಲ್ಲ ಶೇಖರಣೆ ಮಾಡಿ ಇಟ್ಕೊಂಡು ನಿಮಗೆ ಹೊಲ ಗದ್ದೆ ಆ ಥರ ಏನಾದರೂ ಇದ್ದರೆ ಅಲ್ಲೇನಾದರೂ ನೀವು ಫಸಲು ಮಾಡಿದರೆ ಅದ್ರ ಮೇಲೆ ತಗೋಗಿ ಸಿಂಪಡಿಸಿದ್ರೂ ತುಂಬ ಒಳ್ಳೆಯದು. ಇದನ್ನು ಹೊಲದಲ್ಲಿ ಮಾಡ್ಬೋದು, ಮನೆಯಲ್ಲಿ ಮಾಡ್ಬೋದು. ಶುಭ ಸಮಾರಂಭ ನೀವು ಎಲ್ಲಿ ಮಾಡ್ತೀರಾ ಅಲ್ಲೆಲ್ಲಾದರೂ ಮಾಡಿದ್ರೂ ತುಂಬಾ ಒಳ್ಳೆಯದು. ಮನೆಯಲ್ಲಿ ಮಾಡಿದ್ರೆ ತುಂಬ ಒಳ್ಳೆ ಆಕ್ಸಿಜನ್ ಬರುತ್ತೆ, ಮನೆ ವಾತಾವರಣ ಚೆನ್ನಾಗಿರುತ್ತೆ. ಮನೆ ಒಂಥರ ನಾವು ಮಾಡಿದ್ದು ಸುಮಾರು ಎರಡು ಅವರು ಮೂರು ಅವರು ಒಂಥರ ಹೋಮ ಮಾಡಿರೋ ಮನೆ ಗಮ್ ಅಂದಂಗೆ ಬರ್ತಾ ಇರುತ್ತೆ. ತುಂಬ ಒಳ್ಳೇದು ಇದು ಆಕ್ಸಿಜನ್ನು, ಒಳ್ಳೆ ಉತ್ತಮವಾದ ಆಕ್ಸಿಜನ್ ಇದು. ಹಾಗಾಗಿ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಮನೆಗೆ ಒಳ್ಳೇದಾಗಬೇಕು ಅಂತ ನಮ್ಮ ಹೆಣ್ಮಕ್ಳು ಅಲ್ಲಿ ಇಲ್ಲಿ ದೇವಸ್ಥಾನ ಮತ್ತು ಯಾರೋ ಏನಾದರೂ ಹೇಳಿಬಿಟ್ರೆ ಭಯ ಪಟ್ಕೊಂಡು ಮಾ ಇದು ಮಾಡ್ತಾರೆ. ಅದಕ್ಕೆಲ್ಲದಕ್ಕೂ ಒಂದು ಪರಿಹಾರ ಅಂದರೆ ಇದು ಅಗ್ನಿಹೋತ್ರ ತುಂಬ ಒಳ್ಳೆಯದು. ಒಂದು ದೀಪನ ಇಟ್ಕೊಳ್ಳಿ, ಮಣ್ಣಿನ ದೀಪನ, ಹಸುವಿನ ತುಪ್ಪ, ಒಂದೆರಡು ಚಿಟಿಕೆ ಅಕ್ಕಿ ಮತ್ತು ಸ್ವಲ್ಪ ಬೆರಣಿ ಅಷ್ಟೇನೆ. ಇದರಿಂದ ನಾವು ಕಳ್ಕೊಳ್ಳುವಂಥದ್ದು ಏನೂ ಇಲ್ಲ. ಎಲ್ಲಾದರೂ ಹೋದರೆ ಒಂದು ದೇವಸ್ಥಾನಕ್ಕೆ ಎಲ್ಲಾದರೂ ಹೋದರೆ ಹೋಗ್ಬೇಡ್ರಿ ಅಂತ ನಾನು ಹೇಳ್ತಿಲ್ಲ. ಎಲ್ಲೋದ್ರೂ ನಮ್ಮ ಭಯ ಪಟ್ಕೊಂಡೇ ಹೋಗೋದು ದೇವಸ್ಥಾನಕ್ಕೆ. ಎಲ್ಲರೂ ಏನಾನ ಸಮಸ್ಯೆ ಇದ್ದಾಗಂತೂ ಈ ಮಾಂತ್ರಿಕರು ಮತ್ತು ದೇವಸ್ಥಾನ ಶಾಸ್ತ್ರ ಅಂತಕ್ಕಂತ ಕೇಳಕ್ಕೆ ಹೋಗ್ತಾರೆ. ಅವರ ಅನುಮಾನಕ್ಕೆ ತಕ್ಕಂಗೆ ಅವರು ಅದಾಗಿದೆ ಇದಾಗಿದೆ ಅಂತ ಹೇಳ್ತಾರೆ. ಅದೆಲ್ಲ ಏನೂ ಇಲ್ಲ ಸ್ನೇಹಿತರೆ. ನಿಮ್ಮ ಆತ್ಮನ ಒಂದು ಶುದ್ಧಿ ಮಾಡ್ಕೊಂಡು ಯಾರಿಗೂ ಕೆಟ್ಟದನ್ನು ಬಯಸ್ತೀರಾ, ಒಳ್ಳೇದನ್ನ ಹೇಳಿ. ಅವರು ನಿಮಗೆ ಕಲ್ಲಲ್ಲಿ ಹೊಡಿಯೋಕೆ ಬಂದರು ನೀವು ಹೂವಲ್ಲೇ ಹೊಡೆದಿರಾಗ ನಿಮಗೆ ದೇವರು ಖಂಡಿತ ಒಳ್ಳೇದು ಮಾಡ್ತಾನೆ. ಈ ಥರ ಸಣ್ಣ ಪುಟ್ಟ ಸಾಧನೆನ ಮನೆಯಲ್ಲಿ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದು. ರೈತರಿಗಾದರೂ ಅಷ್ಟೇ, ದನ ಕರು ಏನಾದ್ರೂ ಸರಿಯಾಗಿ ಇದಾಗ್ತಾ ಇಲ್ಲ, ಕಾಯಿಲೆ ಬರೋದು, ಬೀಳೋದು, ಆ ಥರ ಎಲ್ಲ ಆಗ್ತಾ ಇರುವಾಗ ಕೊಟ್ಟಿಗೆನಲ್ಲೇ ಅಗ್ನಿಹೋತ್ರ ಮಾಡಿ, ತುಂಬ ಒಳ್ಳೆಯದು. ಇದ್ರ ಭಸ್ಮನ ದನ ಕರು ಮೇಲೆ ಹಾಕ್ರಿ, ಒಳ್ಳೇದಾಗುತ್ತೆ. ಅವಕ್ಕೆ ಏನೂ ಸಮಸ್ಯೆ ಇರಲ್ಲ. ಒಂದು ಕಣ್ಣೆಸರು ಕಾಲ್ಧೂಳು ಆದಾಗ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ಈ ಭಸ್ಮನ ಧರಿಸ್ಕೊಳ್ಳೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ. ಆಸ್ತಮ ಅಂಥದ್ದು ಸಹ ಹೋಗುತ್ತೆ ಈ ಭಸ್ಮದಿಂದ. ಜರಡಿ ಹಿಡಿದು ಒಂದು ಚಿಟಿಕೆ ನೀರಿನಲ್ಲಿ ಹಾಕೊಂಡು ಬೆಳಗ್ಗೆನೆ ಕುಡಿದ್ರೆ ಸರ್ವ ಸಮಸ್ಯೆನೂ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ನಾನು ಇವತ್ತು ನಿಮಗೆ ತೋರಿಸ್ಕೊಡ್ಬೇಕು ಅಂತಲೇ ನಾನು ಲೇಟಾಗಿ ಇವತ್ತು ಅಗ್ನಿಹೋತ್ರ ಮಾಡಿದ್ದೀನಿ. ಇದನ್ನು ಆರರಿಂದ ಆರೂವರೆಗೆ ಮಾಡಬೇಕು. ಅಮಾವಾಸ್ಯೆ ಪೌರ್ಣಮಿಗಂತೂ ಖಂಡಿತ ಮಾಡಿದ್ರೆ ಮನೇಲಿ ಒಳ್ಳೆಯದು. ನಾನು ಏನೋ ದಿನಾನೂ ನನಗೂ ಸಮಯ ಸಿಕ್ಕಲ್ಲ, ವಾರದಲ್ಲಿ ಎರಡು ಸತಿನೋ ಮೂರು ಸತಿನೋ ಮಾಡ್ತೀನಿ. ಮತ್ತು ಪೌರ್ಣಮಿ ಅಮಾವಾಸ್ಯೆಲಂತೂ ಖಂಡಿತ ಮಾಡ್ತೀನಿ. ನೋಡಿ ಅಷ್ಟೇ, ಇದು ಇಷ್ಟ ಆದಮೇಲೆ ನೀವು ಎದ್ದು ನಿಮ್ಮ ಕೆಲಸನ ಮಾಡ್ಕೊಳ್ಳಿ. ಇದು ಬಿಸಿ ತಣ್ಣಗಾರದ್ಮೇಲೆ ಇದನ್ನ ಎತ್ತಿ ಮ ಜಲ್ಡಿ ಹಿಡಿದು ಇಟ್ಕೊಳ್ಳಿ. ನೀವು ಇಟ್ಕೊಂಡು ಬಳಸಿ ಸ್ನೇಹಿತರೆ. ನಾನು ಅದಕ್ಕೆ ಇವತ್ತು ನಮ್ಮ ಹೆಣ್ಮಕ್ಳಿಗೆ ತಿಳಿಸ್ಬೇಕು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದನ್ನು ಮಾಡಿಬಿಟ್ಟು ನೀವು ಲಕ್ಷ್ಮಿನ ಕೂರಿಸ್ರಿ, ದೃಷ್ಟಿಗಳು ಅದು ಇದು ನಿವಾರಣೆ ಆಗ್ತದೆ ಅನ್ನೋದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾನು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.